ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಚಿಕ್ಕಬಳ್ಳಾಪುರದಲ್ಲಿ ಎ ತಂತ್ರಜ್ಞಾನ ಬಳಸಿ ನಮ್ಮ ಕಾಪ್ ಟ್ವೆಂಟಿ ಫೋರ್ ಬೈ ಸೆವೆನ್ ಎ ಐ ಚಾಟ್ ಬೋರ್ಟ್ ಎಂಬ ವಾಟ್ಸಪ್ನ ನೂತನ ಉದ್ಘಾಟನೆ ಮಾಡಿದ ಜಿಲ್ಲಾ ಎಸ್ ಪಿ ಕುಶಾಲ್ ಚೌಕೆ ಚಿಕ್ಕಬಳ್ಳಾಪುರ ನಗರದ ಕನ್ನಡ ಭವನದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಪೊಲೀಸ್ ಸೇವೆಯನ್ನು ಸಾರ್ವಜನಿಕರಿಗೆ ವಾಟ್ಸಪ್ ಮೂಲಕ ತಲುಪಿಸುವ ನಮ್ಮ ಕಾಪ್ ಟ್ವೆಂಟಿ ಫೋರ್ ಬೈ ಸೆವೆನ್ ಎ ಐ ಚಾರ್ಟ್ ಸಹಾಯಕಿ ಎಂಬ ನೂತನ ಉಪಕರಣ ಉದ್ಘಾಟಿಸಿ ಚಾಲನೆ ಮಾಡಿದ್ದಾರೆ ಇದರಿಂದ ಪೊಲೀಸ್ ಇಲಾಖೆಯ ಸಂಬಂಧಿಸಿದ ಎಲ್ಲ ಮಾಹಿತಿಯೂ ಲಭ್ಯವಿರುತ್ತದೆ ಯಾವುದೇ ಸಮಸ್ಯೆ ಅಥವಾ ತೊಂದರೆಗಳನ್ನು ತಮ್ಮ ವಾಟ್ಸಪ್ ಮೂಲಕ ಹಂಚಿಕೊಳ್ಳಬಹುದು ಅದಕ್ಕೆ ಚಾರ್ಟ್ಬೋರ್ಡ್ನಲ್ಲಿ ಕ್ಷಣ ಮಾತ್ರದಲ್ಲಿ ಉತ್ತರ ಸಿಗಲಿದೆ ಹಾಗೂ ಸಂಬಂಧ ಸಮಸ್ಯೆಗೆ ಸಂಬಂಧಿಸಿದಂತೆ ಏನು ಮಾಡಬೇಕೆಂದು ಮಾರ್ಗಸೂಚಿ ನೀಡುತ್ತದೆ ಈ ಎಐ ಚಾರ್ಟ್ ಪೊಲೀಸ್ ಆಫೀಸರ್ ಹೆಸರುಗಳು ಮತ್ತು ನಂಬರ್ಗಳು ಇರುತ್ತದೆ ಚಾರ್ಟ್ ತೊಂದರೆಗಳನ್ನು ಹಂಚಿಕೊಂಡರೆ ಉತ್ತರವನ್ನು ನೀಡುತ್ತದೆ सो so बेसिकली सिटीजन ना मानी पोलिस सर्विस एक्सेस को बेसिकली आफीसर्स डीटेल्स तो पोलिस स्टेशन वैस पोलिस स्टेशन तो नंबर पोलिस आफीसर्स तो नंबर यहाँ स्टेशन तो नंबर बे आम लीगल एंड पोलिस रिलेटेड असिसंस अलग बेरे बेरे आपशन नेक्स्ट ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ ಇಂಟೆಲಿಜೆಂಟ್ ಚೆಕ್ ಬಾಂಟ್ ಇದೆ ಈ ತರ ಎಲ್ಲ ಓನ್ಲಿ ಫಿಕ್ಸ್ ರಿಪ್ಲೈ ಇದೆ ಓನ್ಲಿ ಅದು ರಿಪ್ಲೈ ಬರುತ್ತೆ ಈ ತರ ಎಲ್ಲ ಯಾವ್ದು ಕ್ವಶನ್ ನೀವು ಕೇಳ್ತಾರ ನಿಮ್ಗೆ ರಿಪ್ಲೈ ಬರುತ್ತೆ ನೀವು ಈ ತರ ಕ್ವಶನ್ ಕಲಿಸ್ತಾರ ನಾನು ನಂದಿ ಸ್ಟೇಷನ್ ನಾನು ನಂದಿ ವಿಲೇಜ್ ಅಲ್ಲಿ ಇದ್ದೀನಿ ನನ್ಗೆ ಇಲ್ಲಿ ಯಾರು ನಂದಿ ಹೊಡೆದಿದರ ನಿಮ್ಗೆ ರಿಪ್ಲೈ ಬರುತ್ತೆ ಏನ್ ಮಾಡ್ಬೇಕು ಪೊಲೀಸ್ ಸ್ಟೇಷನ್ ಹೋಗ್ಬೇಕು ಪೊಲೀಸ್ ಆಫೀಸರ್ ನಮ್ಗೆ ಕರೆಸ್ತಾರೆ ಅಥವಾ ನಿಮ್ಗೆ ಹೇಗೆ ಸೇಫ್ಟಿ ಆಗ್ಬೇಕು ಅದು ಎಲ್ಲ ನಿಮ್ಗೆ ರಿಪ್ಲೈ ಬರುತ್ತೆ ಸಿಗುತ್ತೆ ಪೊಲೀಸ್ ಜೊತೆಗೆ ಮಾತಾಡಕ್ಕೆ ಮತ್ತೆ ಯಾವ ಕ್ವಶನ್ ನಿಮ್ಗೆ ಡೈರೆಕ್ಟ್ ಪೊಲೀಸ್ ಆಫೀಸರ್ ಕೇಳಕ್ಕೆ ಆಗ್ತಾ ಇಲ್ಲ ಅದು ನೀವು ಚೆಟ್ ಮಾಡಿ ಕೇಳ್ತೀರ ಅಂತ ನಿಮ್ಗೆ ಆನ್ಸರ್ ಸಿಗುತ್ತೆ